ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸತ್ಯಾಭಿಘ್ನಕರಾಬ್ಜೋತ್ತಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶ್ರೀ ಸತ್ಯಾತ್ಮತೀರ್ಥಸ್ವಾಮಿ ಶ್ರೀಪಾದ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ರಾಮಚಾರಿತ್ರ್ಯ ಮಂಜರಿಯ ಎರಡನೇ ಶ್ಲೋಕವನ್ನು ತಿಳಿದಿದ್ವಿ. ಈಗ ಮೂರನೇ ಶ್ಲೋಕವನ್ನು ತಿಳಿಯೋಣ. ಕೈಕೇಯಿ ಪ್ರೀತಿಹೇತೋ ಸಸಹಜ ನೃಪಜೋ ವಲ್ಕಲಿ ಯಾನ್ಯರಣ್ಯಂ ಗಂಗಾತಾರೀ ಗುಹಾರ್ಚ್ಯಃ ಕೃತರುಚಿರಜಟೋ ಗೀಷ್ಪತೆ ಪುತ್ರಮಾನ್ಯಃ ತೀರ್ತ್ವಾ ಕೃಷ್ಣಾಂ ಪ್ರಯಾತೋ ವತು ನಿಜಮಲಂ ಚಿತ್ರಕೂಟಂ ಪ್ರಪನ್ನಂ ಸ್ವಾಂಬಾಭಿರ್ಭ್ರಾತರಂ ತಂ ಶ್ರುತಜನಕಗತಿಃ ಸಾಂತ್ವಯನ್ ವ್ಯುಕ್ತತೀರ್ಥಃ. ಅದ್ಭುತವಾಗಿ ರಾಯರು ಹೇಳ್ತಾ ಇದ್ದಾರೆ. ಪಟ್ಟಾಭಿಷೇಕ ಮಾಡಬೇಕು ಅಂತನ್ನುವಂತಹ ನಿಶ್ಚಯವನ್ನೇನೋ ಮಾಡಿಕೊಂಡ್ರು, ಆದರೆ ಪಟ್ಟಾಭಿಷೇಕಕ್ಕೆ ಅನೇಕ ವಿಧವಾದಂತಹ ವಿಘ್ನಗಳು ಬಂತು. ಆ ಎಂತಹ ವಿಘ್ನಗಳು ಇತ್ತು ಅಂತಂದರೆ, ಸ್ವತಃ ತನ್ನ ಮಡದಿಯಾದಂತಹ ಕೈಕೇಯಿ, ಆ ಕೈಕೇಯಿ ಹೇಳ್ತಾಳೆ, ನನ್ನ ಮಗನಿಗೆ ನೀನು ರಾಜ್ಯವನ್ನು ಕೊಡಬೇಕು, ನಿನ್ನ ಇದು ಮೊದಲನೇ ಮ ಹೆಂಡತಿಯ ಮಗನಾದಂತಹ ರಾಮನಿಗೆ ನೀನು ರಾಜ್ಯವನ್ನು ಕೊಡಬಾರದು ಅಂತಂದು ಹಿಂದೆ ಯಾವುದೋ ಸಮಯದಲ್ಲಿ ಆದಂತಹ ಮಾತನ್ನು ಕೊಟ್ಟಿರ್ತಾನೆ. ಆ ಮಾತನ್ನು ಈಗ ಅವಳು ನೆನಪಿಸಿಕೊಂಡು ಅವಳು ಕೇಳ್ತಾ ಇದ್ದಾಳೆ. ಕೈಕೇಯಿ ಪ್ರೀತಿ ಹೇತೋ, ಕೈಕೇಯಿಯ ದೇವಿಯ ಪ್ರೀತಿಯ ಕಾರಣದಿಂದ ಅವನೇನು ಮಾಡ್ದ, ಲಕ್ಷ್ಮಣದಿಂದ ಸಹಿತನಾದಂತಹ ರಾಮದೇವರು ನಾ ನಾರಿನ ಬಟ್ಟೆಯನ್ನು ಉಟ್ಟುಕೊಂಡವನಾಗಿ ಅರಣ್ಯಕ್ಕೆ ಹೋಗ್ತಾನೆ. ಹೋಗಬೇಕಾದ್ರೆ ಮಧ್ಯದಲ್ಲಿ ಅನೇಕ ವಿಧವಾದಂತಹ ಕಾಡುಗಳು. ಆ ಕಾಡುಗಳಲ್ಲಿ ದಾಟುತ್ತಾ ದಾಟುತ್ತಾ ನದಿಯನ್ನು, ಗಂಗಾ ನದಿಯನ್ನು ದಾಟಿದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಗುಹಾರ್ಚಹ ಅಂತ ಹೇಳಿ ಆ ಗುಹಾ ಅಂತನ್ನುವಂತಹ ಒಬ್ಬ ಅಂಬಿಗ, ಅವನಿಂದ ಆ ರಾಮದೇವರು ಪೂಜ್ಯರಾಗಿ ಪೂಜಿತರಾಗಿ ಆಮೇಲೆ ಆ ಮನೋಹರವಾದಂತಹ ಜಟೆಯನ್ನು ಧಾರಣೆ ಮಾಡಿದಂತಹ ರಾಮದೇವರು ಗೀಷ್ಪತೇಹೇ ಬೃಹಸ್ಪತ್ಯಾಚಾರ್ಯರ ಪುತ್ರರಾದಂತಹ ಭಾರದ್ವಾಜ ಋಷಿಗಳಿಂದ ಅವರು ಸೇವೆ, ರಾಮದೇವರು ಸೇವೆಯನ್ನು ಸ್ವೀಕಾರ ಮಾಡಿದಂತಹವರಾಗಿ ಕೃಷ್ಣಾಂ, ಕೃಷ್ಣ ಅಂತನ್ನೋದಕ್ಕೆ ಇಲ್ಲಿ ಯಮುನಾ ನದಿ ಅಂತನ್ನುವಂತಹ ಅರ್ಥವನ್ನು ಇಲ್ಲಿ ಹೇಳಿದ್ದಾರೆ. ಯಮುನಾ ನದಿಯನ್ನು ದಾಟಿ ಸ್ವಕೀಯವಾದಂತಹ ನಿರ್ಮಲವಾದಂತಹ ಚಿತ್ರಕೂಟ, ಚಿತ್ರಕೂಟ ಅಂತನ್ನುವಂತಹ ಅರಣ್ಯವನ್ನು, ದೊಡ್ಡದಾದಂತಹ ಪರ್ವತ, ಆ ಪರ್ವತ ಇಂದಿಗೂ ಕೂಡ ನಾವು ನೋಡಬಹುದು. ಅಲ್ಲಿ ಪರ್ವತದ ಪ್ರದಕ್ಷಿಣೆಯನ್ನು ಮಾಡಿಸ್ತಾರೆ. ಆ ಚಿತ್ರಕೂಟ ಪರ್ವತಕ್ಕೆ ಪ್ರದಕ್ಷಿಣೆ ಮಾಡ್ತಾರೆ. ಯಾಕೆ ಅಂತಂದರೆ ರಾಮದೇವರು ಓಡಾಡಿದಂತಹ ಸ್ಥಳ, ರಾಮದೇವರು ಇದ್ದಂತಹ ಸ್ಥಳ ಅಂತ ಹೇಳಿ ಅಲ್ಲಿ ಇಂದಿಗೂ ಕೂಡ ಪ್ರದಕ್ಷಿಣಾದಿಗಳನ್ನು ಮಾಡಬಹುದು. ಅಂತಹ ಚಿತ್ರಕೂಟ ಪರ್ವತವನ್ನು ಹೊಂದಿದಂತಹ ಅಥವಾ ತಮ್ ಆ ರಾಮದೇವರನ್ನು ತಮ್ಮ ತಾಯಿಯೇ ಮೊದಲಾದವರಿಂದ, ಅಂದರೆ ಕೌಸಲ್ಯಾದೇವಿ ಹಾಗೂ ಭರತ ಇವರೇ ಮೊದಲಾದವರಿಂದ ಕೂಡಿಕೊಂಡು ಆ ಚಿತ್ರ ಇದು ನಿರ್ಮಲವಾದಂತಹ ತನ್ನ ಸ್ವಕೀಯನಾದಂತಹ ಭ್ರಾತರಂ ತಮ್ಮನಾದಂತಹ ಭರತನನ್ನು ಸಾಂತ್ವಯನ್ ಸಮಾಧಾನವನ್ನು ಪಡಿಸಿ ಶ್ರುತಜನಗತಿ ಆ ತಂದೆಯ ಮರಣ ವಾರ್ತೆಯನ್ನು ಕೇಳಿ ವ್ಯುಕ್ತತೀರ್ಥ ತಂದೆಗೆ ಮರಣಾನಂತರ ಏನು ಮಾಡಬೇಕು ಅಂದ ತಕ್ಷಣ ತರ್ಪಣವನ್ನು ಕೊಡಬೇಕು. ಆ ತರ್ಪಣವನ್ನು ರಾಮದೇವರು ಕೊಟ್ಟ. ಅದರಿಂದ ಏನು ತಿಳಿಸ್ದ ಅಂತಂದರೆ, ನಾವು ಕೂಡ ತಂದೆಯ ಮರಣ ನಂತರ ಅಥವಾ ಯಾರು ತಮಗೆ ಯೋಗ್ಯರಾದವರು ಮರಣ ಗತಿಸಿದ ಮೇಲೆ ಅವರಿಗೆ ಯೋಗ್ಯವಾದಂತಹ ಕ್ರಿಯೆಗಳನ್ನು ನಾವು ಮಾಡಲೇಬೇಕು ಅಂತ ಅನ್ನೋದನ್ನು ಕೂಡ ರಾಮದೇವರು ತಿಳಿಸ್ತಾ ಇದ್ದಾರೆ. ಆ ತಂದೆಯ ನಿಮಿತ್ತದಿಂದ ತರ್ಪಣವನ್ನು ಕೊಟ್ಟು ಆ ರಾಮ ಕೊಟ್ಟಂತಹ ರಾಮದೇವರು ನನ್ನನ್ನು ಯಾವಾಗಲೂ ಕೂಡ ರಕ್ಷಣೆ ಮಾಡಲಿ ಅಂತ ಹೇಳಿ ರಾಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇದು ಕೇವಲ ರಾಯರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅವ್ರ ಸಲುವಾಗಿ ಮಾಡಿದರು ಅಂತಲ್ಲ, ಇದನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ರಾಮದೇವರನ್ನು ಪ್ರಾರ್ಥನೆ.